ಹರಿ om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಲೆಕ್ಕಗಳನ್ನು ನೋಡೋಣ. ಟ್ಯಾಲಿ ಒಳಗೆ ಎಷ್ಟು ಎಂಟ್ರಿಗಿದ್ದು ನಾವು ಆಲ್ರೆಡಿ ವೀರು ಕಂಪ್ನಿ ಅಂತಂದು ಆಲ್ಟ್ ಎಫ್ ನೋಡೋದು, ಕಂಪ್ನಿನ ಓಪನ್ ಮಾಡಿವಿ. ಡಿಸ್ಪ್ಲೇನ ಹೊಡಿತೀವಿ, ಡಿ ಅಂತ ಪ್ರೆಸ್ ಮಾಡ್ತೀವಿ, ಇನ್ನೊಂದು ಡಿ ಅಂತ ಡೇ ಬುಕ್ ಅಂತ ತೊಗೋತೀವಿ. ಮೇದ ಟ್ರಾನ್ಸಾಕ್ಷನ್ ಎಷ್ಟಾಗ್ಯಾವ ಅಂದ್ರೆ ನಾಲ್ಕು. ನೋಡ್ರಲ್ಲೇ ತೋರ್ಸಾತೈತೆ ನೋಡಿ, ನಾಲ್ಕು ಅಂತಂದು ನಾಲ್ಕು ಪೇಮೆಂಟ್ದಾಗ ಅದಾವು. ಓಕೆ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಎಸ್ಕೇಪ್ ಅಂತ ಹೊಡೀರಿ. ಜಸ್ಟ್ ವಿ ಅಂತ ಪ್ರೆಸ್ ಮಾಡಿರಿ. ವಿ ಅಂತ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಡೈರೆಕ್ಟಾಗಿ ನೀವು ವೋಚರ್ ಟೈಪ್ ಅಂತ ಹೋಗ್ಬಿಡ್ತೀರಿ. Just V V. Okay, next transaction ಬಂದು Mister Veerendra paid for Praveen Stationery through cheque rupees ten thousand five hundred. ಇದರ ಅರ್ಥ ಏನಪ್ಪ ಅಂದ್ರೆ, ಇದರ ಅರ್ಥ ಏನೈತಲ್ಲ ಅದ ಅದರ ಅರ್ಥ. ಕೃಷ್ಣ ಪ್ರಿಂಟ್ರಿಗೆ ಹೆಂಗೆ ನೀವು ಹೋದ ಸಲ ಉದ್ರಿ ಇದ್ದಿದ್ದು ಬಿಲ್ಲನ್ನು ಐದು ಸಾವಿರ ರೂಪಾಯಿ ಪೇ ಮಾಡಿದ್ರಿ, ಅದೇ ಥರ ಪ್ರವೀಣ್ ಸ್ಟೇಷನರಿಗೂ ದುಡ್ಡನ್ನು ಕೊಡ್ಬೇಕಂದ ತಕ್ಷಣ ಪ್ರವೀಣ್ ಸ್ಟೇಷನ್ನ ಕ್ರಿಯೇಟ್ ಮಾಡೋಕೆ ಹೋಗ್ಬೇಡ್ರಿ, ಆಲ್ರೆಡಿ ಇರುತ್ತಿಲ್ಲ ನೋಡಿರಿ. ಪ್ರವೀಣ್ ಎಸ್ ಅಂತ ಶಾರ್ಟ್ಕಟ್ದಾಗ ಮಾಡೀವಿ ನೋಡಿರಿ. ಜಸ್ಟ್ ಪ್ರೀ ಅಂತ ಪಿ ಅಂತ ಪ್ರೆಸ್ ಮಾಡಿರಿ, ಯಾಕಂದ್ರೆ ಇದು ಕೂಡ ಪೇಮೆಂಟ್ದಾಗ ಬರುತ್ತೆ. ನೀವು ದುಡ್ಡನ್ನು ಕೊಡೋ ಹತ್ರ ಪೇಮೆಂಟ್ ಪ್ರವೀಣ್ ಸ್ಟೇಷನ್ ನೋಡಿರಿ, ಇಲ್ಲಿ ಹತ್ತು ಸಾವಿರದ ಐದುನೂರು ಐತಿ. ಓಕೆ, ಇಲ್ಲಿ ಕೊಡಬೇಕಾದ್ರೂ ಹತ್ತು ಸಾವಿರದ ಐದುನೂರು ಅಂತಲೇ ಮೆನ್ಷನ್ ಆಗೈತಿ. ಓಕೆ, ಹತ್ತು ಸಾವಿರದ ಐದುನೂರು ಅಂತಂದು ಪ್ರೆಸ್ ಮಾಡೋಣ. ಎಂಟ್ರ್ ಪ್ರೆಸ್ ಮಾಡಿರಿ. ಅಗೇನೆಸ್ಟ್ ಅಂದ್ರೆ ನೋಡಿರಿ, ನ್ಯೂ ರೆಫರೆನ್ಸ್ ಯಾವಾಗ ಬರುತ್ತಂದ್ರೆ ಉದ್ರಿ ಇದ್ದಾಗ ನ್ಯೂ ರೆಫರೆನ್ಸ್, ಪೇಮೆಂಟ್ದಾಗ ಮತ್ತು ರಿಸಿಪ್ಟ್ನಾಗ ದುಡ್ಡು ಕೊಡೋದು ತಗೊಳ್ಳೋದು ಏನಂದ್ರೆ ಅಗೇನೆಸ್ಟ್ ಅಂದ್ರೆ ದುಡ್ಡು ಪೆಂಡಿಂಗ್ ಇರುವಂಥ ಬಿಲ್ಲು ಕ್ಲಿಯರ್ ಆಗುತ್ತಂತ ಅರ್ಥ. ಓಕೆ, ಎಂಟ್ರ್ ಕಂಪ್ಲೀಟ್ ಮಾಡಿ ಅದು ಚೆಕ್ನಾಗ ಐತೆ ಕ್ಯಾಶ್ನಾಗ ಐತೆ ಅಂತ ನೋಡಿದ್ರೆ ಚೆಕ್ ಇದ್ದರೆ ಇದು ಆಲ್ರೆಡಿ ಚೆಕ್ ಐತಿ, ಎಸ್ ಬಿ ಐ ಬ್ಯಾಂಕನ್ನು ಕನ್ವರ್ಟ್ ಮಾಡತ್ತೀನಿ, ಕಂಪ್ಲೀಟ್. ಓಕೆ, ನೆಕ್ಸ್ಟ್ ಎಂಟ್ರಿ ಬಂದು Mister Veerendra paid electricity bill through cash rupees one thousand two hundred. ಈಗ ಹೆಂಗೆ ಫೋನ್ ಬಿಲ್ಲು ಆಫೀಸ್ ರೆಂಟ್ ಕಟ್ಟಿದ್ವಿ, ಸ್ಯಾಲ್ರಿನ ಕೊಟ್ವಿ ಅಂತಂದ್ರೆ ಒಂದು ಕಂಪ್ನಿಗೆ ಸಂಬಂಧಪಟ್ಟಿದ್ದು ಈ ಬಿಲ್ ಕೂಡ ಆಗಿರ್ತೈತಿ. ಶಾರ್ಟ್ಕಟ್ನಾಗ ನಾವು ಈ ಬಿಲ್ ಅಂತ ಕರಿತೀವಿ, ಎಲೆಕ್ಟ್ರಿಸಿಟಿ ಬಿಲ್ ಅಂತಂದರೂ ಕರಿತೀವಿ. ಎರಡು ಯಾವುದಾದ್ರೂ ಮೆನ್ಷನ್, ಅದು ಕೂಡ ಪೇಮೆಂಟ್. ಓಕೆ, ಹೆಂಗೆ ಅಲ್ಟ್ ಹಿಡ್ದು ಸಿ ಪ್ರೆಸ್ ಮಾಡಿರಿ. ಈ ಬಿಲ್ ನಾನು ಶಾರ್ಟ್ಕಟ್ನಾಗ ಹಾಕತ್ತೀನಿ, ಈ ಬಿಲ್ ಅಂತ ಮೆನ್ಷನ್ ಮಾಡತ್ತೀನಿ ನೋಡಿರಿ, E bill. Okay, enter. Capital account ಐತಿ, ನೀವು ಇಂಡೈರೆಕ್ಟ್ ಎಕ್ಸ್ಪೆನ್ಸ್ಗೆ ಕನ್ವರ್ಟ್ ಮಾಡಿರಿ, indirect expenses. Okay, enter. Yes ಇದ್ದಿದ್ದ ಕಾಸ್ಟ್ ಸೆಂಟರ್ ಈ ಬಿಲ್ಲಿಗೆ ಸಂಬಂಧ ಇಲ್ಲ, ಜಸ್ಟ್ ನೋ ಅಂತ ಪ್ರೆಸ್ ಮಾಡ್ಕೊಂಬಿಡ್ರಿ. ಓಕೆ, ಎಷ್ಟೈತಿ? ಒಂದು ಸಾವಿರದ ಎರಡುನೂರು ರೂಪಾಯಿ ಬಿಲ್ ಬಂದೈತಿ. ಇಲ್ಲಿ ಒಂದು ಸಾವಿರದ ಎರಡುನೂರು ಅಂತ ಮೆನ್ಷನ್ ಮಾಡಿರಿ, ಎಂಟರ್. ಅದು ಕ್ಯಾಶ್ನೊಳಗೈತಿ, ಕ್ಯಾಶ್ ಇದ್ರೆ ಕ್ಯಾಶ್ ಹಾಕ್ಬೇಕು, ಚೆಕ್ ಇದ್ರೆ ಚೆಕ್ ಬೇಕು, ಚೆಕ್ ಹಾಕ್ಬೇಕು. ಓಕೆ, ಮತ್ತು ಎರಡು ಎಂಟ್ರಿ ಕಂಪ್ಲೀಟ್ ಅದು. ಓಕೆ, ಎಸ್ಕೇಪ್ ಅಂತ ಹೊಡೀರಿ. ಓಕೆ, ಎಸ್ಕೇಪ್, ಕ್ವಿಟ್ ಅಂದ್ರೆ ಎಂಟರ್. ಓಕೆ, ಎಂಟ್ರಿ ನೋಡಿದ್ರಲ್ಲ, ಡೇ ಬೈ ಡೇ ಟ್ರಾನ್ಸಾಕ್ಷನ್ ಅದ್ರೊಳಗೆ ಇರ್ತಾವೆ. ಡಿ ಡೇ ಬುಕ್ನಾಗ ಹೋಗ್ರಿ, ಅತಿ ವಿರಳವಾಗಿ ಹೇಳ್ಕೊಡತ್ತೀವಿ. ಇನ್ನೂ ಲೆಕ್ಕಗಳು ಮುಂದುವರಿತಾವು, ಇಷ್ಟಕ್ಕೆ ಸ್ಟಾಪ್ ಆಗೋದಿಲ್ಲ. ಹ್ಞೂ ಎಲ್ಲಿವರೆಗೂ ಅಂದರೆ ಇದು ಏಪ್ರಿಲಿಂದ ಹಿಡಿದು ಈ ಮಾರ್ಚ್ ತರ್ಟಿ ಫಸ್ಟ್ ಮಾರ್ಚ್ವರೆಗೂ ಮುಂದುವರಿತಾವೆ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ಹರಿ ವಾಸುದೇವ. Thanks for watching.